ಸರ್ ನಮಸ್ತೆ. ಸರ್, ಇವತ್ತಿಗೆ Kaatera 50 ಡೇಸ್ ಸೆಲೆಬ್ರೇಷನ್ ಆಯ್ತು. ಯಾವ ಶೀಲ್ಡ್ ಕೂಡ ಕೊಟ್ಟರು. ನಿಮ್ಗೆ ಎಷ್ಟು ಖುಷಿ ಆಯ್ತು ಸರ್?
ಸಿಕ್ಕಾಪಟ್ಟೆ ಖುಷಿ. ಏನಂತಂದ್ರೆ ಇವತ್ತು ಅಲ್ಲ, ಏನ್ ಒಂದ್ ತುಂಬಾ ಖುಷಿ ಆಗೋದಂತ ವಿಚಾರ ಏನಂದ್ರೆ, ಪ್ರಸನ್ನ ಥಿಯೇಟ್ರು ಇವತ್ತು ಅವ್ರದ್ದು ಒಂದು 50 ಇಯರ್ಸ್ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಸೊ ಅದ್ರ ಜೊತೆಗೆ ಈ ನಮ್ಮ Kaatera ಸಿನಿಮಾ 50 ದಿನ ಪೂರೈಸಿದೆ. ಸೊ ಇವತ್ತು ಎರಡು ಅದು ಒಂದು ಕೊಲಾಬ್ರೇಟ್ ಮಾಡಿ ಇವತ್ತು ಮಾಡಿದ್ರಲ್ಲ, ಅದು ಇವತ್ತು ನನ್ನ ಮೂಮೆಂಟ್ ತಗೋಬೇಕಾದ್ರೆ ನಿಜವಾಗ್ಲೂ ಅದರಷ್ಟು ಖುಷಿ ಏನಿದೆ.
ಸರ್, ಸ್ಟೇಜ್ ಮೇಲೆ ದರ್ಶನ್ ಸರ್ ಅವರ ಜರ್ನಿ ತೋರಿಸಿದ್ರು, ನಿಮ್ಮ ವಿಜುವಲ್ಸ್ ಕೂಡ ತೋರಿಸಿದ್ರು, ನಿಮ್ಮ ಚಿತ್ರ ಕಾಟೇರದು. ಅದ್ರ ಬಗ್ಗೆ ಹೇಳೋದಾದ್ರೆ?
ಅಲ್ಲ, ಸಿ, ಅದೇ ಹೇಳ್ತಾರೆ, ಪ್ರತಿ ಸಲ ಕೂಡ ಅಷ್ಟೇ, ನಮ್ಮ ವಿಜುವಲ್ ನ ಇನ್ನೊಂದ್ ಕಡೆ ಪ್ಲೇ ಆಗ್ತಿದ್ರೆ ಅದನ್ನ ನೋಡಿ ಆ ಒಂದೊಂದು ವಿಜುವಲ್ ಒಂದೊಂದು short ಬರ್ತಾರೆ ಕೂಡ ನಮ್ದು ಹಿಂದ್ಗಡೆ ಒಂದು ರಿವರ್ಸ್ ಸ್ಕ್ರೀನ್ ಪ್ಲೇ ಓಡ್ತಾ ಇರುತ್ತೆ.
Incoming voice call from Chumyong Sim Vodafone.
ಅಂದ್ರೆ ಅದು ತೆಗ್ದಿದ್ದ ರೀತಿ ಆಗಿರ್ಬೋದು. ಇವತ್ತು ಅದನ್ನ ಸ್ಕ್ರೀನ್ ಮೇಲೆ ನೋಡಿದಾಗ ಅದರಷ್ಟು ಖುಷಿ ಇನ್ಯಾವ್ದಿದೆ.
ಸರ್, ನೀವ್ ಹೇಳ್ತಾ ಇದ್ರಿ, ನಾನು ಇಂಟರ್ವ್ಯೂ ಪರ್ಸನಲ್ ಆಗಿ ಇಂಟರ್ವ್ಯೂ ಮಾಡಿದಾಗ ಡೆವಿಲ್ ಚಿನ್ನ ರೇಂಜೇ ಬೇರೆ ಇರುತ್ತೆ ಅಂತಂದ್ರಿ. ಅದು ಬರ್ತ್ಡೇ ದಿನ ನಾವು ನೋಡಿದ್ವಿ. ಅದರ ಎಫೆಕ್ಟ್ ಹೇಗ್ ಹೊಡೆದಿದೆ ಅಂದ್ರೆ, ಯಾವಾಗ ರಿಲೀಸ್ ಆಗ್ತದೆ ಡೆವಿಲ್ ಅನ್ನೋದು ಈಗ ಹೇಳ್ಬಿಟ್ರು ಅಕ್ಟೋಬರ್ ಅಂತ. ನೀವ್ ಹೇಳಿ ಸರ್ ಡೆವಿಲ್ ಬಗ್ಗೆ.
ಡೆವಿಲ್ ಸಿನಿಮಾ ಒಂದು ವಿಶೇಷವಾಗಿದೆ 100%. ಯಾಕಂದ್ರೆ ಇವಾಗ ನಾನು ಚೌಕ ಮಾಡಿದಾಗ ಕೂಡ ಆ ಟೈಮಲ್ಲಿ ನಾನು 50 ಕ್ಯಾಮ್ರಾ ಬಳಸಿ ಕೂಡ ನಾನು ತೆಗೆದಿದ್ದೆ. ಅದಾದ್ಮೇಲೆ ನೆಕ್ಸ್ಟ್ ರಾಬರ್ಟ್ ನಲ್ಲಿ ಅವ್ರನ್ನ ವೆರಿ ಸ್ಟೈಲಿಶ್ ಆಗಿ ತೋರಿಸ್ಬೇಕು ಅನ್ನೋದು, ಅದನ್ನ ಆ ಸ್ಕ್ರಿಪ್ಟ್ ಹಂಗೆ ಸಪೋರ್ಟ್ ಮಾಡಿದಾಗ ನಾವು ಕೂಡ ಎರಡು ಶೇಡ್ ನಲ್ಲಿ ಅವ್ರಿಗೆ ತೋರಿಸ್ಬೇಕು, ಬೇರೆ ಬೇರೆ ರೀತಿಯಲ್ಲಿ ಪ್ರೆಸೆಂಟೇಷನ್ ಮಾಡಬೇಕು ಅನ್ನೋದು ಒಂದು ನನಗೆ ಒಂದು ಚಾಲೆಂಜ್. ತಿರ್ಗಾ ಅದು ನೆಕ್ಸ್ಟ್ ನನಗೆ Kaatera ಸಿನಿಮಾ ಮಾಡ್ಬೇಕಾದ್ರೆ the most ಒಂದು ಚಾಲೆಂಜ್ ಏನಂತಂದ್ರೆ ಅವ್ರನ್ನ ಡಿಗ್ಲಾಮರ್ ಮಾಡೋದು. ಯಾಕಂದ್ರೆ ನಾನು ಅಷ್ಟೊಂದು ಒಳ್ಳೆ ಹಂಗೆ ಅವ್ರನ್ನ ರಾಬರ್ಟ್ ಅಲ್ಲಿ ಹಂಗೆಲ್ಲ ತೋರಿಸ್ಬಿಟ್ಟು ಇಲ್ಲಿ ಬಂದು ಸಾಧಾರಣವಾಗಿ ಒಂದು ಬನೀನು, ಪಂಚೆ, ಶರ್ಟು, ಈ ರೀತಿನಲ್ಲಿ ಒಂದು ಬೀಡಿ, ಅಂದ್ರೆ ಒಂದು ಲೋಕಲ್ ತರದಲ್ಲಿ ಫೀಲ್ ಮಾಡ್ದ ಅವ್ರನ್ನ ಒಂದು ಆ ಕ್ಯಾರೆಕ್ಟರ್ ಡಿಸೈನ್ ಮಾಡ್ತೀವಲ್ಲ ನಾವು, ಅದರಲ್ಲಿ ಸಾಕಷ್ಟು ನಾನು ಹೋಮ್ವರ್ಕ್ ಮಾಡಿ ಅದೊಂದು ಪ್ರೆಸೆಂಟೇಷನ್ ಮಾಡಿದ್ವಿ. ಸೊ ಡೆವಿಲ್ ಅಂತ ಒಂದು ನಾನು ಸ್ಕ್ರಿಪ್ಟ್ ಕೇಳಿ ಮಾಡಿದಾಗ ನಾನು ಡೈರೆಕ್ಟರ್ ಸರ್ಗೆ ಒಂದು ಮಾತನ್ನು, ಸರ್, ಒಂದು ಚಿಕ್ಕದಾಗಿ ಒಂದು ಟೀಸರ್ ಏನು ಶೂಟ್ ಮಾಡೋಣ, ಯಾವ ತರ ಮಾಡೋಣ, ಏನ್ ಮಾಡೋಣ ಅಂದಾಗ ಅದ್ರದ್ದು ಒಂದಷ್ಟು ನಾವು ಹೋಮ್ವರ್ಕ್ ಮಾಡಿದ್ವಿ. ಸೊ ಡೆವಿಲ್ ನೀವು ನೆಕ್ಸ್ಟ್ ಅದು ಪ್ರೆಸೆಂಟೇಷನ್ ಹೆಂಗಿದೆ ಅಂತ ಅಂದ್ರೆ ವೆರಿ ಸ್ಟೈಲಿಶ್ ಆಗಿ ಹಿಂದೆಂದು ನೋಡದ ಮುಂದೆಂದು ಅನ್ನೋದ್ರ ಅದು ನಾನು ಪರ್ಸನಲ್ ಆಗಿ ಅನ್ಕೊಂಡಿದ್ದೀನಿ. ಅಂತಂದ್ರೆ ಒಬ್ಬ ಸೆಲೆಬ್ರಿಟಿಯಾಗಿ ದರ್ಶನ್ ಸರ್ನ ಪರದೆ ಮೇಲೆ ಒಂದು ಬೇರೆ ರೀತಿನಲ್ಲಿ, ಅಂದ್ರೆ ಇಮ್ಯಾಜಿನೇಷನ್ ಮಾಡಿರ್ಬಾರ್ದು. ನಾನು ಆ ರೀತಿ ನಾನು ತೋರಿಸ್ಬೇಕು ಅನ್ನೋದು ನನ್ನ ಯಾವ ಲಕ್ಷಣ. ಈಗ ವಿಕ್ರಮಲ್ ಕೂಡ ನೀವು ನೋಡಿರ್ಬೋದು, ಮೊಕೋಬಟ್ ಯೂಸ್ ಮಾಡಿ ಮಾಡಿದ್ರು. ಸೊ ನನಗೂ ಎಲ್ಲೋ ಒಂದ್ ಕಡೆ ಇತ್ತು, ಅದನ್ನ ಯಾವ್ದೋ ರೀತಿನಲ್ಲಿ ಏನಾದ್ರು ಯೂಸ್ ಮಾಡೋಣ. ಸೊ ನನಗೆ ಕರೆಕ್ಟ್ ಆಗಿ ಡೆವಿಲ್ ನಾನು ಕೇಳಿದಾಗ ಒಂದು ಅಲ್ಲಿ ಕರೆಕ್ಟ್ ಇಲ್ಲಿ ಮಾಡ್ಬೋದು ಅನ್ನೋದಕ್ಕೆ ಸಿಕ್ಕಿದಾಗ ನಾನು ಫ್ಲೆಕ್ಸ್ ಬೋರ್ಡ್ ಅಂತ ಒಂದು ವಿಶೇಷವಾದ ಒಂದು ಟೆಕ್ನಿಕಲಿ ಅದು ಬರುತ್ತೆ. ಸೊ ಅದನ್ನ ಇಟ್ಕೊಂಡು ಈ ಟೀಸರ್ನ ಒಂದು ಡಿಸೈನ್ ಮಾಡಿದೆ.
Incoming voice call from TV5 on Sim.
ಮಾಡಿ Director sir ಹತ್ರ ಹೇಳಿದಷ್ಟೇ ಅವ್ರು ಬಹಳ ಖುಷಿ ಪಟ್ರು, ಇಲ್ಲ ಇದು ನಾವು ಮಾಡೋಣ ಅಂತ ಅಂದಷ್ಟೇ. ಒಂದು ಸಪೋರ್ಟ್ ಅಂತಂದ್ರೆ ಅದು ಪ್ರಕಾಶ್ ಸರ್. ನಿಜವಲ್ಲೂ ಅವ್ರಿಗೆ ಅಂದ್ರೆ ಅವ್ರಿಗಿರಂತಹ ಒಂದು ಸಿನಿಮಾ ಟೇಸ್ಟ್ ಇರ್ಬೋದು, ಅಂದ್ರೆ ಅದನ್ನ ಯಾವ ರೀತಿ ಪ್ರೆಸೆಂಟೇಷನ್ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು ಅದನ್ನ ಅಂತ ಅವರು ಕೂಡ ನನಗೊಂದು ಗ್ಲಾನ್ಸ್ ಮಾಡಿದ್ರು, ಈ ತರ ಈ ತರ ಮಾಡೋಣ ಸುಧಾ ಅಂತ ಅಂದ್ಬಿಟ್ಟು. ಸೊ ಅದನ್ನ ನಾನು ಇಟ್ಕೊಂಡು ಟೆಕ್ನಿಕಲ್ ಒಂದು ಸಪೋರ್ಟ್ ಆಗಿ ತಗೊಂಡು ವೆರಿ ಅವ್ರನ್ನ ಸಕ್ಕತ್ ನನಗೆ ತುಂಬಾ ಒಂದು ಒಂದು ಇತ್ತು, ನಾವು ಹಂಗ್ ತೋರ್ಸ್ಬೇಕು ಅದು ಅನ್ನೋದೊಂದು. ಸೊ ಇದ್ರ ಪ್ರಯತ್ನ ಪಟ್ಟಿದ್ದೀನಿ. ಸೊ ಮುಂದೆ ಕೂಡ ನಾನು ಡೆವಿಲ್ ಸಿನಿಮಾನ ನೀವೇನು ಇಡೀ ಒಂದು ಸಿನಿಮಾ ನೋಡ್ತಿರಲ್ಲ, ಅದು ಅಚ್ಚುಕಟ್ಟಾಗಿ ನಾನು ಅದನ್ನ ವಿಜುವಲಿ ಕೂಡ ಅಷ್ಟೇ ಬೇರೆ ರೀತಿಯ ಪ್ರೆಸೆಂಟೇಷನ್ ಮಾಡಬೇಕು ಅನ್ನೋದು ನನ್ನದೊಂದು ಆಶಯ. ಸೊ ಅದು 100% ನಾನು ಮಾಡ್ತೀನಿ.
ಸರ್, ತರುಣ್ ಸರ್ ಹಾಗೂ dboss ಮತ್ತೆ ಇನ್ನೊಂದು ಕಾಂಬಿನೇಷನ್ ಬರ್ತಿದೆ, D59 Sindoor Lakshmana ಅಂತ ಟೈಟಲ್ ಅದು. ಅದ್ರ ಬಗ್ಗೆ ಏನಾದ್ರು ಅಪ್ಡೇಟ್ಸ್ ಇದೆ ಸರ್ ನಿಮ್ಗೆ?
ಸದ್ಯಕ್ಕೆ ಅದು ಏನಿಲ್ಲ, ಜಸ್ಟ್ ಸದ್ಯಕ್ಕೆ ಅದನ್ನ ನಾವು ಇವಾಗ ಅವರು ಅನೌನ್ಸ್ ಮಾಡಿದ್ದಾರೆ.
ಓಕೆ.
ಎಲ್ಲ ಸಿನಿಮಾಗಳೆಲ್ಲ ಅಲ್ಲ ಆದ ಮೇಲೆ ಕೂಡ ಅದ್ರ ಅಪ್ಡೇಟ್ ಬಂದಾಗ ಅದ್ರ ಬಗ್ಗೆ ಮಾತಾಡುವ.
ಸುದಿ, ಈಗ ಪ್ರೊಫೆಷನಲಿ ಪ್ರಶ್ನೆ ಕೇಳಿದ್ರು ಕೊಡ್ಲಿಲ್ಲ, ಸ್ನೇಹಿತನಾಗ್ ಪ್ರಶ್ನೆ ಕೇಳ್ತೀನಪ್ಪ.
ಹೌದು.
ಸಿಂಧೂರ ಲಕ್ಷಣ ಬಗ್ಗೆ ಏನಾರು ಅಪ್ಡೇಟ್ಸ್ ಇದೆಯಾ?
ಇಲ್ಲ ಇಲ್ಲ, ಅಂದ್ರೆ ಅದೇ ಅದನ್ನ ನಾವು ಎಷ್ಟೋ ವರ್ಷದಿಂದ ಆಕ್ಚುಲಿ ಅದನ್ನು ನಾವು ಮಾಡ್ಬೇಕು ಮಾಡ್ಬೇಕು ಅಂತಾನೆ ಇದ್ವಿ.
ಎಸ್,
ಸೊ ಇವತ್ತಿಗೆ ನನಗೆ ತರುಣ್ ಡೈರೆಕ್ಷನ್ ಮಾಡಿದ್ರು ನಾನು ತುಂಬಾ, ಯಾಕಂತಂದ್ರೆ ಅದಕ್ಕೆ ಒಂದು ಸೋಲ್ ಅಂದ್ರೆ ಅದನ್ನ ತುಂಬಾ ಆಳಕ್ಕೆ ಇಳಿತಾನೆ, ಆಳಕ್ಕೆ ಇಳಿದು ಅದನ್ನ ಯಾವ ರೀತಿ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅನ್ನೋದನ್ನ ನಮ್ಗೆಲ್ಲ ಫೀಡ್ ಮಾಡ್ತಾನಲ್ವಾ.
ಆಳವಾಗಿ.
ಆ ಫೀಡ್ ಮಾಡಿದಾಗ ನಾವು ಅದನ್ನ ಯಾವ ರೀತಿ ಅದನ್ನ ತೋರ್ಸ್ಬೇಕು ಅನ್ನೋದು, ಸೊ ಅದು ಮುಂದಿನ ಅಂದ್ರೆ ಅದು ಅದ್ರಲ್ಲಿ ಕುತ್ಕೊಂಡಾಗ ಅದ್ರ ಮಾಡಿದಾಗ ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋಣ.
ಓಕೆ, ಈಗ ಮೊದಲನೇ ಪ್ರಶ್ನೆ ನಂದೇನಪ್ಪಾ ಅಂತಂದ್ರೆ, ಈಗ ಡೈರೆಕ್ಟರ್ ವಿಷನ್ ನ ತೋರ್ಸೋದಕ್ಕೆ ಕೆಪಾಸಿಟಿ ಕ್ಯಾಲಿಬರ್ ಇರೋದು ಒಬ್ಬ ಕ್ಯಾಮ್ರಾಮನ್ಗೆ. ಆಮೇಲೆ ಪ್ರತಿ ಒಬ್ಬರಿಗಿನ ಮುಂಚೆ ನೋಡುವಂತದ್ದು ಕ್ಯಾಮ್ರಾಮನ್ಗೆ ಶಕ್ತಿ ಅವನ ಕಣ್ಣುಗಳು. So Kaatera look, first look second ಲುಕ್ಗೆ ಆ ಫೀಲ್ ಫ್ಯಾಕ್ಟರ್ ಏನಿತ್ತು ಸುದಿ ಅವ್ರಿಗೆ?
ಇಲ್ಲ, ನಾನು ಕತೆ ಫಸ್ಟ್ ಕೇಳಿದಾಗಲೇ ನನ್ಗೆ ಅದೊಂದೇನೋ ಗೊತ್ತಿಲ್ಲ, ನನ್ಗೆ ಒಂದೊಂದು ಗಾಡ್ ಗಿಫ್ಟ್ ಅಂತಾನೆ ನನಗೆ ಪರ್ಸನಲಿ ಅದು. ಯಾರಾದ್ರೂ ಅಷ್ಟೇ ನನ್ಗೆ ಕತೆ ಹೇಳ್ತಾರೆ, ಆ ಜರ್ನಿ ಅಂದ್ರೆ ಆ ವಿಜುವಲ್ ನನ್ನ ಮೈಂಡಲ್ಲಿ ಅದು ಓಡ್ತಾ ಇರ್ತದೆ. ಇವಾಗ ನಾವು ರಾಬರ್ಟ್ ಕತೆ ಹೇಳಿದ ತಕ್ಷಣ ಆ ಎರಡು ಶೇಡನ್ನ ನಾವು ಯಾವ ರೀತಿ ತೋರಿಸ್ಬೇಕು, ಯಾವ ರೀತಿ ಪ್ರೆಸೆಂಟೇಷನ್ ಮಾಡಬೇಕು ಅನ್ನೋದು ತಲೆಯಲ್ಲಿ ಓಡ್ತಾ ಇರ್ತದೆ ನಮಗೆ. ಹಾಗೆ ಕೂಡ Kaatera ಕತೆ ಕೇಳಿದಾಗ ನಾನು ಸಖತ್ ಒಂಥರ ಒಂದು ನನಗೆ ಒಂದು ಇನ್ಸ್ಪಿರೇಷನ್, ಒಂದು ಇನ್ಸ್ಪೈರ್ ಆಯ್ತು ಒಂಥರ. ಇಲ್ಲ, ಇದನ್ನ ಬೇರೆ ರೀತಿಯಲ್ಲಿ ತೋರಿಸ್ಬೇಕು. ಯಾವಾಗ ನಾವೆಲ್ಲ 76 ಬಾರ್ನ್, ನಾವು 70s ಕತೆ ತಗೊಳ್ತಾ ಇದೀವಿ. ಇವತ್ತಿಗೆ ನಾವು 2024 ಇದೀವಿ. ಇವತ್ತಿಗೆ ಆ ಥರದ್ದು ಆ ಕಾಲಘಟ್ಟದ್ದು ಯಾವುದು ಇವತ್ತಿಗೆ ಆ ಥರದ್ದು ಇಲ್ಲ. ಸೊ ಅದನ್ನ ಮರುಸೃಷ್ಟಿ ಮಾಡ್ಬೇಕು. ಆ ಮರುಸೃಷ್ಟಿ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ತಕ್ಕ ಹಾಗೆ ಸೆಟ್ಗಳು ಹಾಕ್ಬೇಕು, ಅದ್ರ ತಕ್ಕ ಹಾಗೆ ಎಲ್ಲಾನು ನಾನು ಹೇಳ್ತಿರೋದು ಕಾಸ್ಟ್ಯೂಮ್ ಇಂದ ಹಿಡಿದು ಆ ಕ್ಯಾರೆಕ್ಟರ್ಗಳಿಂದ ಹಿಡಿದು ಎಲ್ಲ ಕೂಡ ಮಾಡ್ತೀವಲ್ಲ, ಅದು ತುಂಬಾ ನಮಗೆ ಚಾಲೆಂಜಿಂಗ್ ವಿಷಯ. ಸೊ ಅವಾಗ ನನ್ನ ಥಾಟ್ ಏನಂತಂದ್ರೆ, ಒಂದೊಂದು ಫ್ರೇಮ್ ಮಾಡ್ಬೇಕು, ಅದನ್ನ ಅಂದ್ರೆ ನೀಟಾಗಿ ಅದು ಅಚ್ಚುಕಟ್ಟಾಗಿ ಕಟ್ಕೊಡ್ಬೇಕು ಅಂತ. ಅಂದ್ರೆ ಹೌದು, ಒಬ್ಬ ಜನ ಆಡಿಯನ್ಸ್ ಕುತ್ಕೊಂಡು ನೋಡ್ತೀನಿ ಅಂತಂದ್ರೆ ಅವನು ಕೂಡ ಆ ಸಿನಿಮಾದೊಳಗೆ ಅವನೊಂದು ಕ್ಯಾರೆಕ್ಟರ್ ಆಗಿ ಆ ಸಿನಿಮಾದಲ್ಲಿ ಜರ್ನಿ ಮಾಡಬೇಕು ಅನ್ನೋದನ್ನೇ ನನ್ನ ಫ್ರೇಮ್ ಅಲ್ಲಿ ಒಂದು ಮಾಡಿರೋದನ್ನ ಒಂದು ಕೆಲಸ.